ಮಕ್ಕಳಿಗೆ ಸೊಪ್ಪು ತರಕಾರಿ ತಿನ್ನಿಸೋದಂದ್ರೇ ಒಂದು ದೊಡ್ಡ ಸಾಹಸದ ಕೆಲಸ. ಅದರಲ್ಲೂ ಲಂಚ್ ಬಾಕ್ಸಿಗೆ ಹಾಕಿದ ತಿಂಡಿಯನ್ನು ತಿನ್ನದೆ ವಾಪಸ್ ತರುವ ಮಕ್ಕಳೇ ಹೆಚ್ಚು. ಹಾಗಾಗಿ ಇವತ್ತು ನಾನು ಮಕ್ಕಳಿಗೆ ಇಷ್ಟ ಆಗುವ ಒಂದು ಲಂಚ್ ಬಾಕ್ಸ್ ರೆಸಿಪಿ ಜೊತೆ ಬಂದಿದ್ದೇನೆ. ಈ ಲಂಚ್ ಬಾಕ್ಸ್ ರೆಸಿಪಿಗೆ ನಾನಿವತ್ತು ನುಗ್ಗೆ ಸೊಪ್ಪನ್ನು ಬಳಸ್ತಾ ಇದ್ದೇನೆ. ಇದು ಗುಜರಾತಿ ಶೈಲಿಯಲ್ಲಿ ಮಾಡುವ ಒಂದು ಹೆಲ್ದಿಯಾದ ರೆಸಿಪಿ. ಮಕ್ಕಳ ಜೊತೆಗೆ ದೊಡ್ಡವರಿಗೆ ಕೂಡ ಈ ರೆಸಿಪಿ ಖಂಡಿತ ಇಷ್ಟ ಆಗ್ತದೆ. ಬನ್ನಿ ಹಾಗಿದ್ರೆ ಈಗ ರೆಸಿಪಿನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ಅರ್ಚನಾ ಕ್ರಿಯೇಟಿವಿಟಿ ವರ್ಲ್ಡ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿಲ್ಲಿ ಮೊದಲಿಗೆ ಈ ರೆಸಿಪಿ ಮಾಡಲಿಕ್ಕೆ ಒಂದು ಮುಷ್ಟಿಯಾಗುವಷ್ಟು ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೇನೆ. ಈಗ ಈ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಈ ನುಗ್ಗೆ ಸೊಪ್ಪಲ್ಲಿ ಹಾಲಿಗಿಂತಲೂ 4 ಪಟ್ಟು ಅಧಿಕ ಕ್ಯಾಲ್ಸಿಯಂ ಇದೆ. ಕ್ಯಾರೆಟ್ಗಿಂತಲೂ 4 ಪಟ್ಟು ಅಧಿಕ ಪ್ರಮಾಣದಲ್ಲಿ ವಿಟಮಿನ್ ಎ ಇದೆ. ಹಾಗಾಗಿ ನುಗ್ಗೆ ಸೊಪ್ಪು ಮಕ್ಕಳ ಕಣ್ಣಿನ ಆರೋಗ್ಯಕ್ಕೆ, ಬೋನ್ಸ್ ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಡಯಾಬಿಟೀಸ್ಗಂತೂ ಈ ಸೊಪ್ಪು ರಾಮಬಾಣ. ಹಾಗಾಗಿ ಹಾಲು ಕುಡಿಯಲ್ಲ ಅನ್ನುವ ಮಕ್ಕಳಿಗೆ ಇವತ್ತು ನಾನು ತೋರಿಸುವ ರೀತಿ ನುಗ್ಗೆ ಸೊಪ್ಪಿಂದ ತಿಂಡಿಯನ್ನು ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ಹೀಗೆ ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ರಫಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಇದಕ್ಕೆ 2 ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಕೆಂಪು ಮೆಣಸಿನ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲೆ, ಒಂದು 1/4 ಟೀ ಸ್ಪೂನ್ ಅರಶಿನ, ಹಾಗೆಯೇ ಒಂದು ಚಿಟಿಕೆ ಇಂಗು, ಆಮೇಲೆ ಇದು ಪುಡಿ ಬೆಲ್ಲ. ಪುಡಿ ಬೆಲ್ಲ ಹಾಕೊಳ್ಳೋದು ಆಪ್ಷನಲ್. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಜೀರಿಗೆ ಪುಡಿ, ಆಮೇಲೆ ಇದು ತುಪ್ಪ, ಇದು 1 ಸ್ಪೂನ್ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದು ಗಟ್ಟಿ ಮೊಸರು, ಇದು 3 ಸ್ಪೂನ್ ಆಗುವಷ್ಟು ಇದೆ. ಹಾಗೆಯೇ ಇದಾವಾಗಲೇ ಕಟ್ ಮಾಡ್ಕೊಂಡಿರುವ ನುಗ್ಗೆ ಸೊಪ್ಪು. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸ್ ಮಾಡ್ಕೊಳ್ಳುವಾಗ ಇದಕ್ಕೆ ನೀರನ್ನು ಹಾಕೊಳ್ಳೋದು ಬೇಡ, ಯಾಕಂದರೆ ನಾವು ಇದಕ್ಕೆ ಮೊಸರನ್ನು ಹಾಕೊಂಡಿದ್ದೇವಲ್ವ, ಹಾಗಾಗಿ ಮೊಸರಿನೊಟ್ಟಿಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಬೇಕಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಬೇಕು. ನೀವಿದಕ್ಕೆ ಬೇಕಿದ್ರೆ ಹಿಟ್ಟು ಕಲಸ್ಕೊಳ್ಳುವಾಗಲೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ಬೋದು. ಆಮೇಲೆ ನಾನಿದಕ್ಕೆ ಪುಡಿ ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಸಿಹಿ ಬೇಡ ಅಂತಂದರೆ ಬೆಲ್ಲವನ್ನು ಸ್ಕಿಪ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ನಾನಿವತ್ತು ಮಕ್ಕಳ ಲಂಚ್ ಬಾಕ್ಸ್ಗೆ ಮಾಡಿ ತೋರಿಸ್ತಾ ಇರೋದ್ರಿಂದ ಇದು ಖಾರದ ಜೊತೆ ಸ್ವಲ್ಪ ಸಿಹಿ ಕೂಡ ಇದ್ದರೆ ಮಕ್ಕಳಿಗೆ ಇಷ್ಟ ಆಗ್ತದೆ. ನೋಡಿ, ನಾನಿಲ್ಲಿ ಇದನ್ನು ಚಪಾತಿ ಹಿಟ್ಟಿನ ರೀತಿ ಕಲಸ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ರೀತಿ ಹಿಟ್ಟು ಸಾಫ್ಟಾಗಿರಬೇಕು. ನಾವಿದಕ್ಕೆ ಮೊಸರು, ತುಪ್ಪ, ಕಡಲೆ ಹಿಟ್ಟನ್ನೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ಸಾಫ್ಟಾಗಿ ಬರ್ತದೆ. ಈಗ ಇದನ್ನು ಮುಚ್ಚಿ ಒಂದು 15 ನಿಮಿಷ ಹಾಗೇನೆ ಬಿಡಬೇಕು. 15 ನಿಮಿಷದ ನಂತರ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡು ಮೀಡಿಯಂ ಸೈಜ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಬೇಕು. ತುಂಬಾ ಸುಲಭವಾಗಿರುವ ರೆಸಿಪಿ ಇದು. ನೀವು ಈ ಹಿಟ್ಟನ್ನು ಹಿಂದಿನ ದಿನ ರಾತ್ರಿನೇ ಕಲಸ್ಕೊಂಡು ಒಂದು ಏರ್ಟೈಟ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಬೆಳಗ್ಗೆದ್ದು ಬೇಗನೆ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಈ ರೀತಿ. ಈಗ ಇದನ್ನು ಚಪಾತಿ ರೀತಿ ಲಟ್ಟಿಸ್ಕೊಳ್ಬೇಕು. ನಾನು ನಿಮಗೆ ಆವಾಗಲೇ ಹೇಳಿದೆ, ನಾನಿವತ್ತು ಮಾಡ್ತಾ ಇರೋದು ಗುಜರಾತಿ ಶೈಲಿಯ ರೆಸಿಪಿ ಅಂತೇಳಿ. ಇದು ಗುಜರಾತಿ ಶೈಲಿಯ ತೇಪ್ಲಾ ರೆಸಿಪಿ. ಆದರೆ ತೇಪ್ಲಾ ಮಾಡಲಿಕ್ಕೆ ಮೆಂತೆ ಸೊಪ್ಪನ್ನು ಬಳಸ್ಕೊಳ್ತಾರೆ. ಆದರೆ ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹೆಲ್ದಿಯಾಗಿರಲಿ ಅಂತೇಳಿ ನುಗ್ಗೆ ಸೊಪ್ಪನ್ನು ಹಾಕೊಂಡು ಈ ತೇಪ್ಲವನ್ನು ಮಾಡ್ತಾ ಇದ್ದೇನೆ. ನೀವಿಲ್ಲಿ ಬೇಕಿದ್ರೆ ನುಗ್ಗೆ ಸೊಪ್ಪಿನ ಬದಲು ಬೇರೆ ಯಾವುದೇ ಸೊಪ್ಪನ್ನು ಕೂಡ ಬಳಸ್ಕೊಳ್ಬೋದು. ತೇಪ್ಲ ಅಂದರೆ ತುಂಬ ತೆಳುವಾಗಿರ್ತದೆ. ನಾವಿದಕ್ಕೆ ಹಿಟ್ಟು ಕಲಸ್ಕೊಳ್ಳುವಾಗ 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕೊಂಡಿರೋದ್ರಿಂದ ನಮಗೆ ಇದು ತುಂಬ ಅಂದರೆ ತುಂಬ ತೆಳುವಾಗಿ ಮಾಡ್ಕೊಳ್ಳಿಕ್ಕೆ ಬರ್ತದೆ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿರಬೇಕು. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು.
ಈಗ ಇಲ್ಲಿ ಕಾವಲಿ ಕೂಡ ಬಿಸಿಯಾಗಿದೆ. ಮಾಡಿಟ್ಟಿರುವ ಎಲ್ಲ ತೇಪಲವನ್ನು ಕೂಡ ಕಾವಲಲ್ಲಿ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಮೇಲ್ಗಡೆಯಿಂದ ಹೀಗೆ ಸ್ವಲ್ಪ ತುಪ್ಪವನ್ನು ಹಾಕೊಂಡು ಎರಡು ಕಡೆ ಕೂಡ ಚೆನ್ನಾಗಿ ಕಾಯಿಸ್ಕೊಂಡ್ರೆ ತೇಪಲದ ಕಲರ್ ಚೆನ್ನಾಗಿ ಬರ್ತದೆ. ಆದರೆ ಕಾಯಿಸ್ಕೊಳ್ಳುವಾಗ ಮಾತ್ರ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ತುಂಬ ರುಚಿಯಾಗಿರ್ತದೆ ಈ ರೆಸಿಪಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಬೇಗನೆ ಮಾಡಿಕೊಡ್ಬೋದು. ನಾವು ಸೊಪ್ಪಿಂದ ಪಲ್ಯ, ಬಸ್ಸಾರು ಅಂತೇಳಿ ಯಾವಾಗಲೂ ಮಾಡ್ತಾನೆ ಇರ್ತೇವೆ. ಆದರೆ ಸೊಪ್ಪಿಂದ ಈ ರೀತಿ ತೇಪ್ಲ ಅಥವಾ ಮಸಾಲೆ ಚಪಾತಿ ಮಾಡ್ಕೊಂಡು ತಿಂದರೆ ಸೊಪ್ಪಲ್ಲಿರುವ ನ್ಯೂಟ್ರಿಯೆಂಟ್ಸ್ ಕೂಡ ಹಾಳಾಗೋದಿಲ್ಲ, ತಿನ್ನಲಿಕ್ಕೂ ರುಚಿಯಾಗಿರ್ತದೆ. ಮತ್ತು ಇದರಲ್ಲಿ ಉಪ್ಪು, ಖಾರ, ಸಿಹಿ ಎಲ್ಲ ಇರೋದ್ರಿಂದ ಇದಕ್ಕೆ ಸೈಡ್ ಡಿಶ್ ಕೂಡ ಏನೂ ಬೇಕಾಗೋದಿಲ್ಲ. ಹಾಗೆಯೇ ಮಕ್ಕಳಿಗೆ ರೋಲ್ ಮಾಡಿ ಲಂಚ್ ಬಾಕ್ಸಲ್ಲಿಟ್ಟು ಪ್ಯಾಕ್ ಮಾಡ್ಬೋದು. ಇಲ್ಲಾಂತಂದರೆ ಸ್ವೀಟ್ ಮೊಸರು ಮತ್ತು ಉಪ್ಪಿನಕಾಯಿ ಜೊತೆನೂ ಸರ್ವ್ ಮಾಡ್ಬೋದು. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.